Santosh Goudgaon official YouTube ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ತಪ್ಪದೆ ನೋಡಿ.
ಮರಿಯಬ್ಯಾಡೋ ಎಂದಿಗೆ. ತಾಯಿ ತಂದಿನ ಮರತರ ತಮ್ಮ
ಹೌದ್ ಹೌದ.
ಸುಖ ಇಲ್ಲೋ ಕೊನೆವರೆಗೆ.
ಹಲೋ ಹಲೋ.
ತಾಯಿ ತಂದಿನ ಮರತರ ತಮ್ಮ ಸುಖ ಇಲ್ಲೋ ಕೊನೆವರೆಗೆ. ಹಡದ ತಾಯಿ ತಂದೆ
ಮರಿಯಬ್ಯಾಡು ಎಂದಿಗೆ, ಹಡದ ತಾಯಿ ತಂದೆ
ಮರಿಯಬ್ಯಾಡೋ.
ಮರಿಯಬ್ಯಾಡು ಎಂದಿಗೆ. ತಾಯಿ ತಂದೆ ಮರತರ ತಮ್ಮ ಸುಖ ಎಲ್ಲೋ ಎಂದಿಗೆ. ತಾಯಿ ತಂದೆ ಮರತರ ತಮ್ಮ ಸುಖ ಎಲ್ಲೋ ಎಂದಿಗೆ.
ಒಂಬತ್ತ ತಿಂಗಳ ಒಂಬತ್ತ ದಿವಸ
ಬಲ
ಬೆಳವಿ ತಾಯಿ ಕುಡಿಯಾಗಿ ತ್ರಾಸನುಂಗಿ ಹಡದಾಳ ತಾಯಿ ಬಂದಿದಪ್ಪ ಧರಣಿಗೆ. ತ್ರಾಸನುಂಗಿ ಹಡದಾಳ ತಾಯಿ ಬಂದಿದಪ್ಪ ಧರಣಿಗೆ. ಬೆಳೆಯತ್ತಿದ್ದಿ ನೀ ಮಗುವಾಗಿ ಹಾಲು ಉಣಿಸಳ ನಿನ್ನ ಹೊಟ್ಟಿಗೆ. ಬೆಳೆಯತ್ತಿದ್ದಿ
ಮಗುವಾಗೆ ಹಾಲು ಉಣ್ಸಾಳ ನಿನ್ನ ಹೊಟ್ಟೆಗೆ.
ಬಟ್ಟ ಇದ್ದವ ಬೆಟ್ಟದಂಗ ನೀನು ಬೆಳದಿ ಬಾಳಿ ಸುಳಿಯಾಗಿ. ಬಟ್ಟ ಇದ್ದವ ಬೆಟ್ಟದಂಗ ನೀನು ಬೆಳದಿ ಬಾಳಿ ಸುಳಿಯಾಗಿ. ಹಡದ ತಾಯಿ ತಂದೆ
ಹಡದ ತಾಯಿ ತಂದೆಗೆ ಮರಿಯಬ್ಯಾಡು ಎಂದಿಗೆ. ಬರ್ಲಿ ಬರ್ಲಿ. ತಾಯಿ ತಂದೆ ಮರತರ.
ತಮ್ಮ ಸುಖ ಎಲ್ಲ ಕೊನೆವರೆಗೆ. ತಾಯಿ ತಂದೆ ಮರೆತರ ತಮ್ಮ ಸುಖ ಎಲ್ಲ ಕೊನೆವರೆಗೆ.
ಮಗ ಬೆಳೆದು ದೊಡ್ಡವನಾಗಿ
ಆ ಏನತ್ತದ?
ತಾಯಿ ತಿಳಿದರ ತನ್ನ ಮನಸ್ಸಿಗೆ ನಾಡ ತಿರುಗಿ ಹೆಣ್ಣ ತಗದಳು ಒಪ್ಪುವಂಗ ಮಗನಿಗೆ. ಜಗ ತಿರುಗಿ ಹೆಣ್ಣ ತಗದಳು ಒಪ್ಪುವಂಗ ಮಗನಿಗೆ. ಮದವಿ ಮಾಡಳ ಆನಂದವಾಗಿ ಕೈ ಮುಗದು ಊರ ಹಿರಿಯರಿಗೆ. ಮದವಿ ಮಾಡಳ
ಆನಂದವಾಗಿ ಊರ ಹಿರಿಯರಿಗೆ ಕೈಯವ ಮುಗಿದು
ಮದವಿಯಾಗಿ ಮನೆಗೆ ನಡಿಲಕ ಸೊಸಿ ಬಂದಳು ತಾಸಾಗಿ. ಮದವಿಯಾಗಿ ಮನೆಗೆ ನಡಿಲಕ ಸೊಸಿ ಬಂದಳು ಮನೆಗೆ.
ಹಡೆದ ತಾಯಿ ತಂದೆಗೆ ಮರೆಯಬ್ಯಾಡು ಎಂದಿಗೆ. ಹಡೆದ ತಾಯಿ ತಂದೆಗೆ ಮರೆಯಬ್ಯಾಡು ಎಂದಿಗೆ.
ಹೌದಾ?
ತಾಯಿ ತಂದೆ ಮರೆತರ ತಮ್ಮ ಸುಖ ಎಲ್ಲ ಕೊನೆವರೆಗೆ. ತಾಯಿ ತಂದೆ ಮರೆತರ ತಮ್ಮ ಸುಖ ಎಲ್ಲ ಕೊನೆವರೆಗೆ.
ನಾಯಿಕ್ಕಿಂತ ಕೀಳ ತಿಳಿದಳು ಸೊಸೆ ತನ್ನ ಅತ್ತೆಗೆ.
ಯಾರಿಗೆ?
ಅಳಸಿದನ್ನಾಗಲಗ ನೀಡಳ ಮುಪ್ಪಾನ ಮುದುಕಿಗೆ. ಅಳಸಿದನ್ನಾಗಲಗ ನೀಡಳ
ಮುಪ್ಪಾನ ಮುದುಕಿಗೆ.
ಹೇಳುದು ಬ್ಯಾಡ ಇದು ಮಗನಿಗೆ, ತಾಯಿ ತಿಳಿದಳ ತನ್ನ ಮನಸ್ಸಿಗೆ. ಹೇಳುದು ಬ್ಯಾಡ
ಇದು ಮಗನಿಗೆ, ತಾಯಿ ತಿಳಿದಳ ತನ್ನ ಮನಸ್ಸಿಗೆ.
ಬಂದ ಕಷ್ಟ ನುಂಗಿ ನಡೆದಳು ಹೇಳಲಿಲ್ಲ ಯಾರಿಗೆ. ಬಂದ ಕಷ್ಟ ನುಂಗಿ ನಡೆದಳು ಹೇಳಲಿಲ್ಲ ಯಾರಿಗೆ.
ಹಡದ ತಾಯಿ ತಂದೆಗೆ ಮರೆಯಬ್ಯಾಡು ಎಂದಿಗೆ. ಹಡದ ತಾಯಿ ತಂದೆಗೆ ಮರೆಯಬ್ಯಾಡು ಎಂದಿಗೆ.
ಹೌದ್ ಹೌದಾ?
ತಾಯಿ ತಂದೆ ನಮ್ಮ ತಮ್ಮ ಸುಖ ಇಲ್ಲ ಎಂದರಿಗೆ. ತಾಯಿ ತಂದೆ ನಮ್ಮ ತಮ್ಮ ಸುಖ ಇಲ್ಲ ಕೊನೆವರೆಗೆ.
ಅತ್ತಿ ಮ್ಯಾಲ ಚಾಡಿ ಹೇಳಲು ಮಡದಿ ತನ್ನ ಗಂಡನಿಗೆ ಡೋಂಗಿ ಕಣ್ಣೀರ ಸುರಿಸಿ ಅಳುತ್ತಾಳೋ ಬಿಕ್ಕಿ ಬಿಕ್ಕಿ ಅದುರಿಗೆ.
ಹೌದು.
ಡೋಂಗಿ ಕಣ್ಣೀರ
ಸೊರಸೆ ಅಳತಾಳೋ ಬೆಕ್ಕೆ ಬೆಕ್ಕೆ ಮನಸ್ಸಿಗೆ.
ಈ ಪದನೇ ಯಾಕೆ ಹಾಡಬೇಕು?
ಯಾಕೆ ಆಡ್ಬೇಕ್ರಿಪ್ಪ?
ಇಲ್ಲಿ ತನ ನಮ್ಮ ದಾದಾ ಅವರು, ಲಕ್ಷ್ಮಣ ಮಾಸ್ತರ್ ಅವರು, ಸಿತಾಡ್ಗೆ ಪೌರಾಣಿಕ ಎಲ್ಲ ನಡೆದಾವ.
ಹೌದೌದು, ಮಕ್ಕಳಿಗಿನ ಮಾಸ್ತರ್ ಅವರು. ಹಾ ಹೌದಾ?
ಹೌದು ಹೌದು. ಈ ಕಡೆ ನಮ್ಮ ಮೌನ ಬಳಗ ಬಹಳ ಚಂದ ಕೂತ ತಂಪು ನೆಳ್ಳಿಗೆ.
ಹೌದಾ? ಹೌದು.
ಇದು ತಾಯಿ ಮಗನ ಕತಿವಾಗ ಹಾಡಿ ಹೇಳೋದು.
ಹೌದೌದು.
ತಾಯಿ ಮಗನಿಗೆ ಜಾಕಿ ಮಾಡಿ ಜತನ ಮಾಡಿ ಅವ ದೊಡ್ಡವಾದ ಬಳಕ ನಾಡೆಲ್ಲ ತಿರುಗಾಡಿ ಒಂದು ಹೆಣ್ಣು ತಗದು ಆ ಮಗನಿಗೆ ಲಗ್ನ ಮಾಡ್ತಾಳ.
ಹಾ ಹಾ. ಹೌದು ಹೌದು.
ಊರು ಗುರು ಹಿರಿಯರಿಗೆ ಸಾಲ ಮಾಡಿ ಆ ಮಗನಿಗೆ ಲಗ್ನ ಮಾಡಿದ ಬಳಿಕ ಸೊಸಿ ಮನೆಗೆ ನಡ್ಲಾಕ್ ಬರ್ತಾಳ.
ಹೌದ್ರಿಪ್ಪ, ಹೌದು ಹೌದು ಹೌದು.
ಅವಾಗ ತಾಯಿದಿ ಹೆಂಗ ಆಗ್ತದ ಪರಿಸ್ಥಿತಿ ಅನ್ನೋದು ಒಂದು ತಾಯಿ ಮಗನ ಮ್ಯಾಗಿಂದ ಪದ್ಯ ಅದ.
ಹಾ ಹಾ. ಈ ಕಲಿಯುಗದೊಳಗ ನಡೀತಿರ್ತಕ್ಕಂಥ ಪದ್ಧತಿ.
ಅವಾಗ ಮನೆಗೆ ಬಂದಿರ್ತಕ್ಕಂತ ಸೊಸಿ ಗಂಡಗೆ ಹೇಳ್ತಾಳ ಚಾಡಿ, ಯಾರ ಮ್ಯಾಲ?
ಹಾ ಹಾ. ಏನತ್ತ? ಯಾರ ಮೇಲಿಪ್ಪ?
ಅತ್ತಿ ಮ್ಯಾಲ.
ಹಾ ಹಾ.
ಅಂದ್ರ ನಿನ್ನ ತಾಯಿ ಬಹಳ ಸುಮಾರದಾಳ.
ಹೌದು, ಬಹಳ.
ನಾ ಈ ಮನಿಯೊಳಗೆ ಏನ್ ಕೆಲಸ ಮಾಡಿದ್ರು ನಿಮ್ಮ ತಾಯಿಗೆ ಸೇರ್ಕಿ ಬರಂಗಿಲ್ಲ.
ಅದೇ ಹಂಗ.
ನೆರಮಾನವ್ರ ಜೋಡಿ ಮಾತಾಡಿದ್ರೆ ನಿಮ್ಮ ತಾಯಿ ಸಂಶಯ ಪಡ್ತಾಳ.
ಹೌದು.
ನಾ ಈ ಮನಿಯೊಳಗೆ ಒಟ್ಟು ಇರಂಗಿಲ್ಲ ಅಂತೇಳಿ ಗಂಡನ ಮುಂದೆ ತಾಯಿ ಬಗ್ಗೆ ಚಾಡಿ ಹೇಳ್ತಾಳ.
ಹೌದ್ರಿಪ್ಪ, ಹೌದು ಹೌದು.
ಅವಾಗ ಈ ಮಗನಿಗೆ ಮತ್ತೊಂದು ಮಾತು ಹೇಳ್ತಾಳ ಆಕಿ, ನಿಮ್ಮ ತಾಯಿನ ಮನಿಯೊಳಗಿಂದ ಹೊರಗೆ ಹಾಕು, ನಾನು ನೀನು ಚೆಂದಾಗಿ ಬಾಳ್ವೆ ಮಾಡೋಣ.
ಏನತ್ತ? ಹಾಕು.
ಕೇಳಿ ಹೇಳ್ತಾಳ, ನಾನು ನೀನು ಚಂದಾಗಿ ಬಾಳುನು ಒಂದಾಗಿ, ನಾನು ನೀನು
ಹೌದ್ರಿಪ್ಪ, ಹೌದು ಹೌದು. ಹಾ ಹಾ. ನಾನು ನಿನ್ನ ಚಂದಾಗೆ ಬಾಳೋನು ಒಂದಾಗೆ.
ಗೋರನಕ ಒಯ್ದ ಬಿಡಬೇಕು ನಿನ್ನ ಹಣದ ತಾಯಿಗೆ, ಗೋರನಕ ಒಯ್ದ ಬಿಡಬೇಕು ನಿನ್ನ ಹಣದ ತಾಯಿಗೆ, ಹಣದ ತಾಯಿ ತಂದೆಗೆ
ಮರೆಯಬ್ಯಾಡು ಎಂದಿಗೆ, ಹಣದ ತಾಯಿ ತಂದೆಗೆ ಮರೆಯಬ್ಯಾಡು ಎಂದಿಗೆ. ತಾಯಿ ತಂದೆ ನಮ್ಮ ತಮ್ಮ ಸುಖ ಎಲ್ಲ ಎಲ್ಲರಿಗೆ. ತಾಯಿ ತಂದೆ ನಮ್ಮ ತಮ್ಮ ಸುಖ ಎಲ್ಲ ಕೊನೆವರೆಗೆ.
ಹೇಳಿ ತಾಯಿಗೆ ಹೋಗು ನನ್ನ ಕಾಶಿಗೆ. ಅಡವಿ ಅರಣ್ಯಕ ಬಂದಾರ ಸಾಗಿ ನೆನಸ ತಾನ ತಾಯಿ. ಅಡವಿ ಅರಣ್ಯಕ ಬಂದಾರ ಸಾಗಿ ಹೇಳತಾನ ತಾಯಿಗೆ. ದುಃಖ ಮಾಡಿ ತನ್ನ ಮನಸ್ಸಿಗೆ ಕಣ್ಣೀರ ಸುರಿಸಿ ಬಿದ್ದ ಪಾದಿಗೆ. ದುಃಖ ಮಾಡಿ
ತನ್ನ ಮನಸ್ಸಿಗೆ ಕಣ್ಣೀರ ಸುರಲ ಬಿದ್ದು ಪಾದೆಗೆ.
ಹುಲಿ ಸಿಂಹ ಬರ್ತಾವ ಮಗನೇ ಹೋಗಪ್ಪ ನೀ ಮನೆಗೆ. ಹುಲಿ ಸಿಂಹ ಬರ್ತಾವ ಮಗನೇ ಹೋಗಪ್ಪ ನೀ ಮನೆಗೆ. ಹಡದ ತಾಯಿ ತಂದೆಗೆ
ಮರೆಯಬಾಡು ಎಂದಿಗೆ, ಹಡದ ತಾಯಿ ತಂದೆಗೆ ಮರೆಯಬಾಡು ಎಂದಿಗೆ.
ಮರೆಯಬ್ಯಾಡು ಎಲ್ಲಿ
ತಾಯಿ ತಂದೆನ ಮರೆದರ ತಮ್ಮ ಸುಖ ಎಲ್ಲ ಕೊನೆವರೆಗೆ. ತಾಯಿ ತಂದೆನ ಮರೆದರ ತಮ್ಮ ಸುಖ ಎಲ್ಲ ಕೊನೆವರೆಗೆ.
ಮಡದಿ ಮಾತು ಮಗ ಕೇಳಿ, ಚಾಡಿ ಮಾತು ಕೇಳಿ, ಹೆಂಡತಿ ಮಾತು ಕೇಳಿ ಮಗ ಹಡದ ತಾಯಿಗೆ ಬಂದು ಸುಳ್ಳು ಹೇಳ್ತಾನ.
ಹೌದು. ಏನ್ ಮಾಡ್ದ? ಏನತ್ತ?
ಯವ್ವ, ನಿನಗ ನಾ ಕಾಶಿಗೆ ಕರ್ಕೊಂಡು ಒಯ್ದು ನಿನ್ನ ದರ್ಶನ ಮಾಡ್ಕೊಂಡು ಬರ್ತೀನಿ ತಾಯಿ, ನಾಳೆ ಹೊತ್ತು ಹೊಂಡ್ರದಾಗ ತಯಾರಾಗತ್ತೇಳಿ ತಾಯಿಗೆ ಬಂದು ಸುಳ್ಳು ಹೇಳ್ದ.
ಹೌದು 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 ಹೌದು.
ಅವಾಗ ಮಗನ ಮಾತಿನ ಮೇಲೆ ವಿಶ್ವಾಸ ಇಟ್ಟು ತಾಯಿ ನನ್ನ ಮಗ ಕಾಶಿ ದರ್ಶನ ಮಾಡ್ಕೊಂಡು ಬರ್ತಾನಂತೇಳಿ ಸಂತೋಷದಿಂದ ತಯಾರಾತಾಳ.
ಏನ ತಿಳ್ಕೊಂಡ್ರು? ಹೌದು ಹೌದು.
ಅವಾಗ ತಾಯಿನ ಕರ್ಕೊಂಡು ಎಲ್ಲಿ ಬರ್ತಾನ?
ಎಲ್ರಿಪ್ಪ?
ಅಡವಿ ಅರಣ್ಯಕ್ಕೆ ಬರ್ತಾನ.
ಅಘೋರ ಅರಣ್ಯಕ್ಕೆ ತಂದ.
ನಟ್ಟ ನಡುವ ಅಡವಿ ಅರಣ್ಯದಾಗ ಬಂದು ತಾಯಿ ಮುಖ ನೋಡಿ ಅಳ್ಳಗತ್ತ ಮಗ.
ಏನು ಮಾಡ್ದ? ಯಾಕ್ರಿಪ್ಪ?
ದುಃಖ ಹೆಚ್ಚಾಗಿ ಕಣ್ಣೀರು ಸುರಿಲಗತ್ತು. ಅವಾಗ ತಾಯಿ ಕೇಳ್ತಾಳ ಮಗನಿಗೆ, ಏ ತಮ್ಮ, ಯಾಕೆ ಅಳ್ಳಗತ್ತೀವೋ?
ಏನತ್ತ?
ಏನ ಕಾಶಿ ದೂರದ, ಕಾಶಿ ದರ್ಶನ ಮಾಡ್ಕೊಂಡು ಬರಾಮದಿ ಖರೆ, ಅರಣ್ಯದಾಗ ಇಲ್ಲಿ ಬಂದು ಯಾಕೆ ಅಳ್ಳಗತ್ತಿದಿ ಅಂತೇಳಿ ಮಗನಿಗೆ ಕೇಳ್ತಾಳ.
ಹೌದು ಹೌದು ಹೌದು.
ಅವಾಗ ಮಗ ಹೇಳ್ತಾನ ತಾಯಿಗೆ, ಯಾವಾಗ ನಿನಗೆ ಕಾಶಿ ದರ್ಶನ ಮಾಡ್ಕೊಂಡು ಬರ್ತಾ ಅಂತೇಳಿ ಮಾತು ಏನ್ ಹೇಳಿದ, ಇದು ಮಾತು ಸುಳ್ಳು ಹೇಳಿನವ, ನಿನಗೆ ಕಾಶಿಗೆ ಒಯ್ದಲ್ಲವ, ನಿನಗೆ ಈ ಅರಣ್ಯದಾಗ ಬಿಟ್ಟು ಬಾ ಅಂತೇಳಿ ನಿನ್ನ ಸೊಸಿ ಹೇಳ, ಅದಕ್ಕೆ ಸುಳ್ಳು ಹೇಳಿ ನಿನಗೆ ಅರಣ್ಯಕ್ಕೆ ಬಿಡ್ಲಕ್ಕೆ ಬಂದಿನಿ ಅಂತೇಳಿ ತಾಯಿ ಪಾದ ಮೇಲೆ ಬಿದ್ದು ಅಳ್ತಾನ ಮಗ.
ಏನ್ರಿಪ್ಪ? ಮನಿ ಒಳಗೆ ಹೇಳಿದ ಮಾತಾ? ಹೌದು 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 ಹೌದ್ರಿಪ್ಪ. ಹೌದು ಹೌದು ಹೌದು.
ತಾಯಿ ಪಾದ ಮೇಲೆ ಬಿದ್ದು ಅಳ್ತಾನ. ಅವಾಗ ತಾಯಿ ಮಗನಿಗೆ ಸಮಾಧಾನ ಮಾಡಿ ಹೇಳ್ತಾಳ, ಏ ಮಗು, ಇದೇನು ಬಹಳ ದೊಡ್ಡ ಮಾತ, ಈ ಮಾತು ನೀ ಮನಿಯೊಳಗೆ ಹೇಳಿದಂದ್ರ ನಾನೇ ಹೊಂಟ ಬರ್ತಿದಲ್ಲೋ, ನೀ ಯಾಕೆ ಹೈರಾಣ ಆಗ್ತಿದ್ದಿ?
ಏನ್ ಹೇಳ್ತಾರ್ರಿಪ್ಪ? ಹೌದು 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 ಹೌದು
ಅಳಬೇಡ, ದುಃಖ ಮಾಡಬೇಡ, ಇದು ಘೋರ ಕೆಟ್ಟ ಅರಣ್ಯದ, ಇಲ್ಲಿ ಹುಲಿ ಸಿಂಹ ಬರ್ತಾವ ಮಗನೇ, ಇರಾದೆ ನನ್ನ ಒಂದೇ ನೀ ಕುಡಿ ಇದ್ದೆ ಅಂಶದ್ದು, ನಿನ್ನ ತಿಂದ ಕಲಾಸ ಮಾಡ್ತಾವ, ನೀ ಅಳಬೇಡ ಮಗ ಅಂತೇಳಿ ಮಗನ ಕಣ್ಣೀರು ಒರೆಸಿ ಮಗನಿಗೆ ತಾಯಿ ಸಮಾಧಾನ ಮಾಡಿ ಮನಿಗೆ ಹೋಗಂತಾಳ.
ಹೌದು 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 ಹೌದ್ರಿಪ್ಪ.
ಅವಾಗ ಮಗ ಮನಿಗೆ ಹೋಗ್ಬೇಕಾದ್ರ ತಾಯಿ ಏನ್ ಮಾಡ್ತಾಳ?
ಏನ್ ಮಾಡ್ತಾ?
ತನ್ನ ಕೊರಳೊಳಗಿರ್ತಕ್ಕಂಥ ಒಂದು ತೊಲಿ ಬೋರ್ಮಾಳ ಸಹ ತೆಗೆದು ಮಗನ ಕೈಯಾಗ ಕೊಡ್ತಾಳ.
ಹೌದೌದು. ಯಾಕ್ರಿಪ್ಪ?
ನೋಡಪ್ಪ, ನಾನು ಹೊಸದಾಗಿ ನಡ್ಲಿಕ್ಕೆ ಸೊಸಿಯಾಗಿ ಆ ಮನೆಗೆ ಬಂದಾಳಿಗೆ ನಮ್ಮ ಮತ್ ನಮ್ಮ ಅತ್ತಿ ನನ್ನ ಕೊಳ್ಳಾಗಿ ಬೋರ್ಮಾಳ ಸರ ಕೊಟ್ಟಾಳ.
ಹೌದು. ಹೌದು ಹೌದು ಹೌದು.
ಅದಕ್ಕೆ ಈ ಬೋರ್ಮಾಳ ಸರ ಇವತ್ತಿದು ನನ್ನ ಸೊಸಿಗೆ ಹೋಗಿ ದಕ್ಕಬೇಕಪ್ಪ, ಒಯ್ದು ನಿನ್ನ ಹೆಂಡತಿ ಕೊರಳಾಗ ಹಾಕು ಅಂತೇಳಿ ತಾಯಿ ಬೋರ್ಮಾಳ ಸರ ಕೊಡ್ತಾಳೆ. ಎಲ್ಲಿ? ಅರಣ್ಯದಾಗ.
ಮಗನ ಕೈ ಒಳಗೆ ಕೊಟ್ಟಲ್ರಿಪ್ಪ.
ಹೆಂಗದ ನೋಡ್ರಿ ತಾಯಿ ಕಾಲ.
ಹೌದು
ಅವಾಗ ಬೋರ್ಮಾಳ ಸರ ತಗೊಂಡು ಮನೆಗೆ ಬಂದ ಮಗನ ಮನಸ್ಸ ಹೆಂಗ ಮಡದಿ ಮುಂದೆ ಹೆಂಗ ಹೇಳ್ತಾನ ತಾಯಿದ ಮಾತ ಕೇಳು ಹೇಳು.
ಹೌದು ಹೌದು ಹೌದು.
ಬೋರ್ಮಾಳ ಸರ ತೆಗೆದು ಕೊಟ್ಟಳು ತಾಯಿ ತನ್ನ ಮಗನಿಗೆ, ನಮ್ಮ ಅತ್ತಿ ನನಗ ಕೊಟ್ಟಳ ಕೊಡಬೇಕು ನನ್ನ ಸೊಸೆಗೆ.
ಏ ನಮ್ಮ ಅತ್ತಿ ನನಗ ಕೊಟ್ಟಳು ಕೊಡಬೇಕು ನನ್ನ ಸೊಸೆಗೆ.
ಆ ಗಂಡ ಹೆಂಡರು ಚಂದಾಗಿ ಬಾಳರಪ್ಪ ಒಂದಾಗಿ, ಗಂಡ ಹೆಂಡರು
ಗಂಡ ಹೆಂಡರು ಚಂದಾಗೆ ಬಾಳರಪ್ಪ ಒಂದಾಗೆ.
ಹಣದ ಮೇಲೆ ಹಾರಿ ಹೋಗುದು ಈ ಜೀವ ಎಂದಿಗೆ, ಹಣದ ಮೇಲೆ ಹಾರಿ ಹೋಗುದು ಈ ಜೀವ ಎಂದಿಗೆ, ಹಣದ ತಾಯಿ ತಂದೆಗೆ
ತಾಯಿ ತಂದೆನ ಮರೆತರ ತಮ್ಮ ಸುಖ ಇಲ್ಲ ಕೊನೆವರೆಗೆ. ತಾಯಿ ತಂದೆನ ಮರೆತರ ತಮ್ಮ ಸುಖ ಇಲ್ಲ ಕೊನೆವರೆಗೆ.
ಮನೆಗೆ ಬಂದು ಮಡದಿಗೆ ಹೇಳತಾನ ದುಃಖಾಗಿ, ಬಂಗಾರ ಸರ ಕೊಟ್ಟಾಳ ತಾಯಿ ಇರಲಿ ಅಂತ ನಿನ್ನ ಕೊರಳಿಗೆ, ಬಂಗಾರ ಸರ ಕೊಟ್ಟಾಳ ತಾಯಿ
ಇರಲಂತ ನಿನ್ನ ಕೊರಳಿಗೆ.
ಆ ಸೊಸೆ ಮನಸ ಬದಲಾಗಿ ನೆನಸ ತಾಳು ಅತ್ತಿಗೆ, ಸೊಸೆ ಮನಸ ಬದಲಾಗಿ
ನೆನಪ ತಾಳು ಅತ್ತಿಗೆ.
ದುಃಖ ಮಾಡಿ ಓಡುತ್ತ ಬಂದಳ ತಾಯಿ ಬಿಟ್ಟ ಜಾಗೆಗೆ, ದುಃಖ ಮಾಡಿ ಓಡುತ್ತ ಬಂದಳ ತಾಯಿ ಬಿಟ್ಟ ಜಾಗೆಗೆ, ಹಣದ ತಾಯಿ ತಂದೆಗೆ
ಮರೆಯಬ್ಯಾಡು ಎಂದಿಗೆ, ಹಡದ ತಾಯಿ ತಂದೆಗೆ ಮರೆಯಬ್ಯಾಡು ಎಂದಿಗೆ.
ಹೌದು ಹೌದು ಹುಲಿ.
ತಾಯಿ ತಂದೆನ ಮರೆತರ ತಮ್ಮ ಸುಖ ಇಲ್ಲ ಕೊನೆವರೆಗೆ. ತಾಯಿ ತಂದೆನ ಮರೆತರ ತಮ್ಮ ಸುಖ ಇಲ್ಲ
ಹೋಗಿ ಕರಿತರ ತಾಯಿಗೆ ಕಾಣಲಿಲ್ಲ ಅವರಿಗೆ. ತಾಯಿ ಸೇರಿ ನೋಡಿ ಅಳ್ತಾರ ಬಡ್ಕೊಂಡು ಎದೆ ಎದೆಗೆ.
ತಾಯಿ ಸೇರಿ ನೋಡಿ ಅಳ್ತಾರೋ ಬಡ್ಕೊಂಡು ಎದೆ ಎದೆಗೆ.
ಹುಲಿ ಬಾಯಿಗೆ ತಾಯಿ ಶರೀರ ನಾಶಾಗಿ, ಹುಲಿ ಸಿರುವ
ಬಾಯಿಗೆ ತಾಯಿ ಶರೀರ ನಾಶಾಗಿ.
ಕಣ್ಣೀರ ಸುರುವಿ ಅಳ್ತಾರ ಅವರು ನೆನಸಿ ನೆನಸಿ ತಾಯಿಗೆ. ಕಣ್ಣೀರ ಸುರುವಿ ಅಳ್ತಾರ ಅವರು ನೆನಸಿ ನೆನಸಿ ತಾಯಿಗೆ. ಹಡದ ತಾಯಿ ತಂದೆಗೆ
ಮರೆಯಬ್ಯಾಡ ಎಂದೇ, ಹಳದ ತಾಯಿ ತಂದೆ ಮರೆಯಬ್ಯಾಡ ಎಂದೇ. ತಾಯಿ ತಂದೆ ಮರೆತರ ತಮ್ಮ ಸುಖ ಎಲ್ಲ ಕೊನೆವರೆಗೆ. ತಾಯಿ ತಂದೆ ಮರೆತರ ತಮ್ಮ ಸುಖ ಎಲ್ಲ ಕೊನೆವರೆಗೆ.
ತಾಯಿ ತಂದೆ ಬಿಟ್ಟು ದೇವರ ಇಲ್ಲ ತಮ್ಮ ಧರಣಿಗೆ.
ಆಹಾ
ಹೋದ ಮ್ಯಾಲ ಹೊಳ್ಳಿ ಬರುವುದಿಲ್ಲ ಜಾಕಿ ಮಡರಿ ಅವರಿಗೆ. ಹೋದ ಮ್ಯಾಲ ಹೊಳ್ಳಿ ಬರುವುದಿಲ್ಲ ಜಾಕಿ ಮಡರಿ
ಜಾಕಿ ಮಾಡರಿ ಅವರಿಗೆ.
ಮನಮಿ ಮುತ್ತನ ಪಾದಿಗೆ ನಿತ್ಯ ನಾವು ಶಿರವಾಗಿ. ಮರಗೊಂಡ ಮುತ್ತನ ಪಾದಿಗೆ
ನಿತ್ಯ ನಾವು ಸಿರವಾಗಿ.
ದೇವರ ಪಿರಣ್ಣ ಪದ ಮಾಡಿ ಹೇಳನ ಮರಿಯ ಬ್ಯಾಡಿ ತಾಯಿಗೆ. ದೇವರ ಪಿರಣ್ಣ ಪದ ಮಾಡಿ ಹೇಳನ ಮರಿಯ ಬ್ಯಾಡಿ ತಾಯಿಗೆ.
ಹಳದ ತಾಯಿ ತಂದೆಗೆ ಮರೆಯಬ್ಯಾಡು ಎಂದೇ. ಹಳದ ತಾಯಿ ತಂದೆಗೆ ಮರೆಯಬ್ಯಾಡು ಎಂದೇ. ಶಾಂತಾಬಾಯಿ ತಾಯಿ ತಂದೆ ಮರೆತರ ತಮ್ಮ ಸುಖ ಎಲ್ಲು ಎಂದರಿಗೆ. ತಾಯಿ ತಂದೆ ಮರೆತರ ತಮ್ಮ ಸುಖ ಎಲ್ಲು ಕೊನೆವರೆಗೆ.
ಏನು ನಿಮಿತ್ತ?
ಶಾಂತಾಬಾಯಿ.
ಹಾ, ಅದಕ್ಕೆ ಹಿಂಗ ಬಂದವ ದಿನಮಾನ.
ಹೌದು, ಯಾಕ್ರಿಪ್ಪ?
ಪೂಜಾರಿಗಳ ಬಾಯಿಗೆ ಶಾಂತಾಬಾಯಿ ಬಂದ್ರೆ ನಾವು ಹುಡುಗರು ಹೆಂಗ್ ಮಾಡ್ಬೇಕ್ರಿ?
ಹೌದೌದು.
ಈಗ ಡೊಳ್ಳಿನ ಹಾಡಿಕ್ಯಾಗ ಸಿದ್ಧಾಟಿಗೆ ಹಾಲು ಮತದ ಒಂದು ಶಿವಸ್ಥಾನ ನುಡಿ ಇವೆಲ್ಲ ಕಡಿಮೆ ಆಗ್ಯಾವ್ರಿ, ಈಗ ಜಾನಪದ ಹೆಚ್ಚಾಗ್ಯಾವ್ರಿ.
ಶಾಂತಾಬಾಯಿ. ಹೌದು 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 ಹೌದು
ಒಂದ್ ನುಡಿ ಸಿದ್ಧಾಟಿಗೆ ಹಾಡ್ತಾರ, ಹತ್ತು ನುಡಿ ಜಾನಪದ ಹಾಡ್ತಾರ ಅವ್ರು.
ಹೌದ್ರಿಪ್ಪ.
ಆ ಅದಕ್ಕೆ ಹೆಚ್ಚು ಈಗ ಮಂದಿ ಬೆಂಬಲ ಬಹಳ ಅದ.
ಹೌದು ಹೌದು
ಈಗ ಈ ಕಡೆ ಈ ಕಡೆ ಒಂದು ಬಂದದ ಎಲ್ಲಾ ಕಡೆ ಬಹಳ ಪ್ರಸಿದ್ಧ ಆಗ್ಯದ ಜಾನಪದ.
ಹೌದು ಹೌದು. ಯಾನ್ರಿಪ್ಪ? ಯಾವುದು ಯಾವಾದ್ರಿಪ್ಪ?
ಕೇಳಿದಿಲ್ಲ ಪಟ್ಟಿ ಅಂಗಡಿ ಪಾರು.
ಒಮ್ಮನ್ರಿ ನೋಡ.
ನಾವೊಬ್ಬಕ್ಕಿನ ಮಾಡಿಲಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ.
ಮತ್ತ ಇನ್ನೊಬ್ಬ ಕ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ. ಹಂಗ ಅನಬ್ಯಾಡು, ಹಂಗ ಅನಬ್ಯಾಡು, ಹಂಗ ಅನಬ್ಯಾಡು ಮಾಡೋ ಮನಸ ನೋಡ್ಕೊಂಡಂಗ ನೋಡ್ತೀನಿ ಕೂಸ.
ಬ್ಯಾಡು.
ಹಂಗ ಅನಬ್ಯಾಡು ಮಾಡೋ ಮನಸ ನೋಡಿದಂಗ ನೋಡ್ತೀನಿ ಕೂಸ. ಜನಪದ ಹಾಡಿದ್ರೆ ಬಹಳ ಅವಶ್ಯ ಈಗ.
ಹೌದು ಹೌದು ಬರ್ಲಿ.
ಅದಕ್ಕ ತಾಯಿ ಮಗನ ಕತಿ ಹೆಂಗ ಕಷ್ಟ ಆಯ್ತು, ಹೆಂಗ ತಾಯಿ ಮಗನ ಮೇಲೆ ಹೆಂಗ ಕಾಳಜಿ ಮಾಡುದು.
ಹಾ ಹಾ ಹೌದು ಹೌದ್ರಿಪ್ಪ.
ಆ ಮತ್ ನೋಡಮ್ರಿ ಮತ್ ಅದಕ್ಕ ಹೆಂಗ ಬಂಗಾರದ ಮ್ಯಾಲ ಹೆಣ್ಣ ಮಗಳ ಮನಸ್ಸು ಬದಲೈತ್ರಿ, ಸೊಸಿ ಮನಸ್ಸು ಹೆಂಗ ಬದಲೈತು?
ಹೌದು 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 ಹೌದು. ಯಾವಾಗ ಬದಲೈತ್ರಿಪ್ಪ?
ಯಾವಾಗ ಅತ್ತಿ ಬೋರ್ಮಾಳ ಸರ ತಂದು ಮಗನ ಕೈಯ ಕೊಟ್ಟು ಮಗ ತಂದು ಮಡದಿ ಕೈಯ ಕೊಟ್ಟ, ಅವಾಗ ಸೊಸಿದ ಮನಸ್ಸು ಬದಲಾಯ್ತು.
ಹೌದು ಹೌದು
ಅವಾಗ ಅತ್ತಿದ ನೆನಪಾಯ್ತು, ನಮ್ಮ ಅತ್ತಿ ಬಹಳ ಒಳ್ಳೆಕಿ, ನಮ್ಮ ಅತ್ತಿಯ ಬಗ್ಗೆ ನಾ ಬಹಳ ಸುಳ್ಳು ಹೇಳತ್ತಿ.
ಹೌದು ಹೌದು
ಅವಾಗ ಗಂಡಿಗೆ ಹೇಳಿ ಹೊಳ್ಳಿ ಎಲ್ಲಿ ಬರ್ತಾರ, ಅರಣ್ಯಕ್ಕೆ ಬಂದು ಅತ್ತಿ ಹುಡುಕಾಡ್ತಾರ, ಅತ್ತಿ ಸಿಗ್ಲಿಲ್ಲ, ತಾಯಿ ಸಿಗ್ಲಿಲ್ಲ.
ಹೌದು ಹೌದ್ರಿಪ್ಪ. ಹೌದು ಹೌದು.
ಯಾಕ?
ಯಾಕ್ರಿಪ್ಪ?
ಆ ಮೊದಲೇ ಕೆಟ್ಟ ಅರಣ್ಯಲ್ಲಿ ಹುಲಿ ಸಿಂಹ ಚಿರತೆಗಳಿದ್ದು, ಇವ ಏನು ಮಗ ಬಿಟ್ಟು ಹೋಗಿದ.
ಹೌದು ಹೌದು ಹೌದು
ಅವಾಗ ರಾತ್ರಿ ಸಮಯದೊಳಗ ಹುಲಿ ಸಿಂಹಗಳು ಬಂದು ತಾಯಿ ಶರೀರ ತಿಂದು ನಾಶ ಮಾಡಿದ್ದು.
ಹೌದ್ರಿಪ್ಪ. ಹೌದು
ಅವಾಗ ಅಡವಿ ಅರಣ್ಯಕ್ಕೆ ಬಂದು ತಾಯಿ ಕೂಗ್ತಾರ, ತಾಯಿ ಕಾಣಿಸ್ಲಿಲ್ಲ.
ಹೌದು
ಅವಾಗ ಹುಡುಕ್ಯಾಡ್ಕೊತ ಹೋಗುವಾಗ ಒಂದು ಕಾತ್ರ ಕಂಟಿಗೆ ತಾಯಿ ಸೀರೆ ಸಿಕ್ಕ ಹರಿದಿತ್ರಿ.
ಹೌದು ಹೌದು
ಆ ಸೀರೆ ನೋಡಿ ಮಗ ಸಸಿ ಹೋಗಿ ಸೀರೆ ಎದೆಗೆ ಹಚ್ಕೊಂಡು ದುಃಖ ಮಾಡಿ ಹೇಳ್ತಾರ, ಇದು ನನ್ನ ತಾಯಿ ಸೀರೆ ಅಂತೇಳಿ ಮಗ ಕಣ್ಣೀರು ಸುರಿಸ್ತಾನ.
ಹೌದ್ರಿ. ನಮ್ ಕೈಯಾರ.
ಅವಾಗ ತಾಯಿನ ಕಳ್ಕೊಂಡ ಬೆಳಕು ದುಃಖ ಬಹಳ ಆಗ್ತದ.
ಹೌದ್ರಿಪ್ಪ. ಹೌದು.
ಆದ್ರೂ ಇಲ್ಲಿ ಒಂದು ಮಾತು ಹೇಳ್ಬೇಕಾಗದು, ತಾಯಿ ಸತ್ರು ಕೂಡ ಏನು ಮಗ ಸೊಸಿ ಅರವಿ ಅಡವಿ ಅರಣ್ಯದಾಗ ದುಃಖ ಮಾಡ್ತಾರ, ಅವಾಗ ತಾಯಿದ ಆತ್ಮ ಬಂದು ಆಕಾಶವಾಣಿ ಮಾಡ್ತದ.
ಏನ್ರಿಪ್ಪ ಮಾತಾ? ಹೌದು ಹೌದು. ಏನತ್ತ?
ಏನಂತ? ಏ ಮಗು, ಏ ಸೊಸಿ ಅಳಬೇಡ್ರಿ, ದುಃಖ ಮಾಡಬೇಡ್ರಿ, ಯಾಕಂದ್ರೆ ಇಲ್ಲಿ ಹುಲಿ ಸಿಂಹ ಚಿರತೆಗಳು ಬಾಳದವ, ನನಗ ತಿಂದವು ನಾಶ ಮಾಡ್ಯಾವ, ನಿಮಗೂನು ಹೊಡಿತಾವ, ನೀವು ಹೋರಿನ ಮನಿ ಕಡೆ ತೇಳಿ ತಾಯಿ ಕಳ್ಳ ತಾಯಿ ಆತ್ಮ ಆಕಾಶವಾಣಿ ಮಾಡಿ ಮಗನಿಗೆ ಸೊಸಿಗೆ ಮನಿ ಕಳುವ್ಯಾವ.
ಹೌದು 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 ಹೌದ್ರಿಪ್ಪ. ಹೌದು ಹೌದು ಹೌದು
ಇದು ತಾಯಿ ಕಳ್ಳ. ಅದಕ್ಕ ನಾಯಿ ಕಳ್ಳ ಒಂದೇ, ತಾಯಿ ಕಳ್ಳನು ಒಂದೇ ಅಂತ ಹೇಳ್ತಾರ ಅವ್ರು.
ಹೌದ್ರಿಪ್ಪ. ಹೌದು
ಅದಕ್ಕೆ ಬಂಗಾರ ಮ್ಯಾಲೆ ಹೆಣ್ಮಕ್ಳ ಮನಸ್ಸು ಬದಲಾಗ್ತದ.
ಹೌದು ಹೌದು.
ಹೆಂಗಂದ್ರ ಒಬ್ಬಕ್ಕಿ ಹೆಣ್ಮಗಳು ತವ್ರ ಮನೆ ಹಬ್ಬಕ್ಕೆ ಹೋಗಿಳ, ಮೊನ್ನೆ ಐತಲ್ಲ ನಾಗರ ಪಂಚಮಿ ಹಬ್ಬ, ನಾಗರ ಪಂಚಮಿ ಹಬ್ಬಕ್ಕೆ ಹೋಗಿದ್ರು.
ಹೆಂಗ್ರಿಪ್ಪ? ಏನ್ ಮಾಡ್ಯಾಳು? ಹೌದು ಆಯ್ತ್ರಿಪ್ಪ. ಏನ್ ಮಾಡಿದ್ರು?
ಬಹಳ ದೊಡ್ಡ ಮನಿತನ, ನಾಲ್ಕು ಮಂದಿ ಅಣ್ಣತಮ್ಮರು, ತಂಗಿ ಬಂದಾಳತ್ತೇಳಿ ತಂಗಿಗೆ ಒಂದು ತೊಲಿದ ನಕ್ಲೆಸ್ ಸರ ಮಾಡಿ ಹಾಕ್ಯಾರ.
ಹಾ ಹೌದು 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 ಹೌದು.
ಎಷ್ಟು ತೊಲಿದು?
ಒಂದು ತೊಲಿ.
ಒಂದು ತೊಲಿದ ನಕ್ಲೆಸ್ ಬಂಗಾರ ಸರ ಮಾಡಿ ಹಾಕ್ಯಾರ.
ಹೌದು ಹೌದು
ಆ ಹೆಣ್ಮಗಳು ಕೊಳ್ಳಾಗ ಹಾಕೊಂಡು ಹಬ್ಬ ಮುಗಿಸಿ ಗಂಡ ಮನೆಗೆ ಬಂದ.
ಹೌದು. ಬಂದಾರ್ರಿಪ್ಪ.
ನಮ್ಮ ಹೆಣ್ಮಕ್ಳಲ್ಲಿ ಒಂದು ಪದ್ಧತಿ ಅದ್ರಿ ಅವ.
ಏನ್ರಿಪ್ಪ ಅದು?
ಒಂದು ಬಂಗಾರದ ಒಂದು ಸಣ್ಣ ಆಭರಣ ಮಾಡಿದ್ರಂದ್ರ ಒಂದು ಮುಗುರಾನ ಮೂಗುತಿ ಆಗ್ಲಿ, ಕಿವ್ಯಾನ ಬುಗುಡಿ ಆಗ್ಲಿ, ಹೂವಾಗ್ಲಿ, ಕೊಳ್ಳಾನ ಬೋರ್ಮಾಳ ಆಗ್ಲಿ, ಗಂಟಿ ಸರ ಆಗ್ಲಿ, ಏನೇ ಮಾಡ್ಲಿ ಒಂದು ಬಂಗಾರದ ಒಂದು ಅಕ್ಸಾಲಿನ ಬಲ್ಲಿ ಹೋಗಿ ತಂದ್ರ ಅಂದ್ರ ನಾಲ್ಕು ಮನಿ ಹೆಣ್ಮಕ್ಳಿಗೆ ತೋರಿಸ್ತಾರ ಅವ್ರು.
ಹಾ ಹಾ ಅದು ಮತ್ತ ಹಾ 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 I
I ಮಲ್ಲವಕ್ಕ ಹೆಂಗದ ಚಲೋದಿಲ್ಲ, ಐ ಕೊಡಿ ಎಟ್ಟಕ್ ತಂದೆ, ಐ ಬಾಳ ತುಟ್ಟಿ ಬಿದ್ದದ ಬಿಡಿ ಅವ್ರು.
I ಚಲೋ, ಹಾ ಹಾ ಐ ಬಾಳ ತುಟ್ಟಿ ಬಿತ್ತು.
ನಾಲ್ಕು ಮಂದಿಗೆ ತೋರಿಸ್ಬೇಕು, ಅವ್ರು ಕೇಳಬೇಕು ಅಂದ್ರೆ ಇವ್ರಿಗೆ ಸಂತೋಷ ಆಗ್ತದ.
ಹೌದು ಹೌದು
ಈ ಹೆಣ್ಮಗಳನ್ನು ತವ್ರ ಮನೆಯ ನಕ್ಲೆ ಸರ ಹಾಕೊಂಡು ಗಂಡ ಮನೆಗೆ ಬಂದಳು.
ಹೌದು.
ಆ ನಕ್ಲೆ ಸರ ಕೊಳ್ಳಾಗ ಹಾಕಿ ಮನಿ ಬಾಗಿಲು ತೆರೆದು ಮನಿ ಮುಂದೊಂದು ಕಟ್ಟಿತ್ತು, ಕಟ್ಟಿ ಮೇಲೆ ಕೂತು ಬಿಟ್ಟಳು.
ಹಾ ಹೌದು.
ಮುಂಜಾನೆ ಆರು ಗಂಟೆ ಕೂತಾಳ. ಅಂದ್ರೆ ಯಾರು ಬಂದು ಕೇಳಬೇಕು, ನಾ ಪ್ರೀತಿಲಿ ಹೇಳ್ಬೇಕತ್ತೆ.
ಹಾ ಏನಂತ ಹೇಳೋದು?
ಮುಂಜಾನೆ ಆರು ಗಂಟೆಗೆ ಬಂದು ಕೂತಾಳ, ಸಂಜೆ ಆರು ಗಂಟೆಗೆ ಹೊತ್ತು ಮುಣಗ್ಯಾದ, ಯಾರು ಬಂದು ಕೇಳಲಿಲ್ಲತ್ರಿ.
ಹಾ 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 ಹಾ
ಬಂಗಾರ ಕೇಳೋದು ಬಿಡು, ನೀ ಯಾವಾಗ ಬಂದಿ ಊರಿಂದ ಅನ್ನೋದು ಯಾರು ಕೇಳಿಲ್ಲ.
ಹಾ ಹೌದು ಹೌದು.
ಹೆಣ್ಮಗಳಿಗೆ ಸಿಟ್ಟು ನೆತ್ತಿಗೆ ಏರ್ತ್ರಿ.
ಹಾ ಹಾ ಒಂದು ಮುಂಜಾನೆ ಆರು ಕೂತಿದ್ದ.
ಸಿಟ್ಟು ನೆತ್ತಿಗೆ ಏರ್ದಾಕಿ ಸುಮ್ಮಕೊಂಡಿಲ್ಲ. ಮನ್ಯಾಗ ಹೋಗಿ ಕಡ್ಡಾಡಿ ತಗೊಂಡು ಹಿಂಗ ಮನಿ ಹಿಂದ ಒಂದು ಕಣಕಿ ಬಣಿ ಇತ್ತತ್ರಿ ನೂರು ಚೀಲದು.
ಹಾ ಹಾ ಹೌದು ಹೌದು
ಆ ಕಣಕಿ ಬಣಿ ಹೋಗಿ ಸಿಟ್ನಾಗ ಹೋಗಿ ಕಡ್ಡಾಡಿ ಕೊರದು ಬೆಂಕಿ ಹಚ್ಚಿ ಬಿಟ್ಟ.
ಹೌದು ಯಪ್ಪ.
ಆ ಬೆಂಕಿ ಸಣ್ಣ ಉರ್ಕೋತ ದೊಡ್ಡ ಉರಿಯಾಗಿ ಕಣಕಿ ಬಣಿಗೆ ಹತ್ಯಾದ, ದಾಗ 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 ಉರ್ಲಿಗತ್ತದ.
ಹಾ ಹಾ
ಅವಾಗ ಹೆಣ್ಮಗಳಿಗೆ ನೆನಪಾಗ್ಯದ ಕಣಕಿ ಬಣಿ ಉರಿ ಹಚ್ಚಿದತ್ತೇಳಿ.
ಹೌದು.
ಅವಾಗ ಟೊಂಕಿಗೆ ಸೆರಗ ಸುತ್ತಿ ಅಂಗಳಾಗ ನಿಂತು ಬಡ್ಡಿ ಹೊಡೆದು ಕರೀತಾಳ ಓಣ್ಯಾನವರಿಗೆ, ಏ ಅಣ್ಣ ಬಾರೋ, ಏ ತಮ್ಮ ಬಾರೋ, ಏ ಕಾಕ ಬಾರೋ, ಕಣಕಿ ಬಣಿಗೆ ಉರಿ ಹತ್ತಿರ ಆರ್ಸಾಗತ್ತಿರಿ ಬರ್ರಿ ಅಂತೇಳಿ ಅವಾಗ ಕೈ ಮಾಡಿ ಕರಿತಾಳ.
ಹಾ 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 ಬಾಬಾ. ಹೌದು ಹೌದು
ಅವಾಗ ನಮ್ಮ ಕಾಕಾದೇವರು ಅಣ್ಣತಮ್ಮರ ಕಂಪನಿ ಯಾರು ಕೊಡ ತಗೊಂಡಾರ, ಯಾರು ಬಕೆಟ್ ತಗೊಂಡಾರ, ಆ ಕಣಕೆ ಬಣಿಗೆ ಹತ್ತಿರ ಉರಿ ಆರ್ಸಲ್ಕು ಓಡಿ ಓಡಿ ಹೊಂಟಾರ.
ಹೌದು ಹೌದು ಹೌದು
ಈ ಹೆಣ್ಮಗಳ ಅಂಗಳಾಗ ನಿಂತು ಟೊಂಕಿ ಸೆರಗ ಸುತ್ತಿ ಕರೀತಾಳ.
ಹೌದ್ರಿಪ್ಪ ಹೌದು. ಹಾ ಹಾ
ಇಷ್ಟೆಲ್ಲಾ ಗೌಳಿ ಆಗದಾಗ ನೆರ್ಮನಕ್ಕೆ ಒಂದು ಎಪ್ಪತ್ತು ವರ್ಷದ ಅಜ್ಜಿ, ನೆರ್ಮನಕ್ಕೆ ಎಪ್ಪತ್ತು ವರ್ಷದ ಅಜ್ಜಿ ಏನ ಗದ್ದಲ ನಡೆದ ನಮ್ಮ ಓಣ್ಯಾಗತ್ತೇಳಿ ಮನ್ಯಾಗ ಹೊರಗೆ ಬಂದು ಹುಬ್ಬಿ ಕೈ ಹಚ್ಚಿ ನೋಡ್ತಾಳ.
ಹಾ ಹಾ ಏನದು?
ದಗ್ಗ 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 ಉರಿ ಉರ್ಲಿಗತ್ತಾಳ.
ಹೌದು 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 ಹೌದು
ಈಕಿ ಟೊಂಕಿಗೆ ಸೆರಗ ಸುತ್ತಿ ಮಂದಿ ಕರಿತಾಳ.
ಹೌದು
ಮೊದಲೇ ಬಂಗಾರ ನಕ್ಲೆ ಸರ ಉರಿ ಬೆಳಕಿಗೆ ಮಿಂಚಲಾಗತ್ರಿ.
ಹೌದು ಹೌದು ಹೌದು.
ಅವಾಗ ಮುದುಕಿ ಸುಮ್ಕೊಂಡಿಲ್ಲ, ಈಕಿನ ಸನಿಗೆ ಬಂದು ಹುಬ್ಬಿ ಕೈ ಹಚ್ಚಿ, ಐ ಕಲ್ಲವ ನಕ್ಲೆ ಸರ ಯಾನ್ ಚಂದದ, ಯಾವಾಗ ತಂದಿದಿ, ಎಷ್ಟು ತೊಲಿದದ ಅಂತೇಳಿ ಕೇಳೋದತ್ತ.
ಓ ಹಾ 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 ಏನಂದಳ್ರಿಪ್ಪ?
ಯಾನ್ ಅನ್ಬೇಕ್ರಿ ಕಲ್ಲವಕ್ಕ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ಇಟ್ಟತನ ಎಲ್ಲಿ ಸತ್ತು ಹೋಗಿದಿ ಏನ್ ಹೇಳ್ತ.
ಯಾಹಾ ಹೌದು ಯಪ್ಪ ಹೌದು
ಅಲ್ಲ, ಈ ಮಾತು ನೀ ಮೊದಲೇ ಕೇಳಿದೆ ಅಂದ್ರ ನಾ ಯಾಕೆ ಕಣಕಿ ಬಣೆ ಉರಿ ಹಚ್ತಿದಂದ್ರು.
ಹೌದು ಯಪ್ಪ ಹೌದು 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 ಹೌದು
ಅಂದ್ರ ಕೇಳಾರ್ದಕ್ ಕಣಕಿ ಬಣೆ ಸುಟ್ಟಂಗ ಆಗ್ತದ
ಹೌದು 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 ಹೌದು.
ದಾದಾವ್ರ.
ಹಾ ಹಾ
ಮತ್ ತಿಳಿಲಿಲ್ಲ ಅಂದ್ರೆ ಈ ಮಂದಿಗೆ ನೀವು ಹುಚ್ಚು ಮಾಡಿ ಹೋದಂಗ ಆಗ್ತದ.
ಹೌದು ಹೌದು ಹೌದು.
ಅದಕ್ಕೆ ಇವತ್ತು ಇಬ್ರು ಮಾಸ್ತರ್ಗಳು ಬಹಳ ಚಂದ ತಿಳಿಸಿ ಹೇಳ್ಬೇಕಾಗ್ಯದ.
ಹಾ ಹಾ
ಅದಕ್ಕ ಹೆಂಗ ತಾಯಿ ತಂದಿ ಪದ, ಹಡದ ತಾಯಿ ತಂದೆಗೆ ಮರೆಯಬ್ಯಾಡು ಎಂದೇಗೆ, ಹಡದ ತಾಯಿ
ಹೌದು. ತಂದೆಗೆ ಎಂದೇ
ಮರೆಯಬ್ಯಾಡು, ತಾಯಿ ತಂದೆನು ಮರೆತರ ತಮ್ಮ ಸುಖ ಇಲ್ಲ ಕೊನೆವರೆಗೆ.
ತಂದೆನ ಮರೆತರ ತಮ್ಮ ಸುಖ ಎಲ್ಲ ಕೊನೆವರೆಗೆ. ಹಡೆದ ತಾಯಿ ತಂದೆಗೆ ಅರಿಯಬ್ಯಾಡ ಎಂದಿಗೆ. ಹಡೆದ ತಾಯಿ ತಂದೆಗೆ ಅರಿಯಬ್ಯಾಡ ಎಂದಿಗೆ.